ಮೇಯ್ಸಕ್ ಹೋಗು ಅಮ್ಮ, ಮೇಯ್ಸಕ್ ಹೋದ್ಯಾ?
Hi hi welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿರ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಬಂದು ನಿಮಗೆ ತಮ್ಮಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ ಯಾವ ಬ್ಲಾಗು ಅಂತ. ಹೌದು, ಇವತ್ತಿನ ಬ್ಲಾಗ್ ಬಂದು ಹಬ್ಬದ ಬ್ಲಾಗ್ ಆಗಿರುತ್ತೆ. ಆದರೆ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒನ್ಸ್ ಅಗೇನ್ ಎಲ್ಲರಿಗೂ ಹ್ಯಾಪಿ ಯುಗಾದಿ.
ಸೊ ಈಗ ಪೂಜೆ ಎಲ್ಲ ಮಾಡಿದ್ದಾಯಿತು. ಇನ್ನು ನನ್ನ ಮಕ್ಕಳಿಗೆ ಎಣ್ಣೆ ಹಾಕಿ ಸ್ನಾನ ಮಾಡಿಸ್ಬೇಕು. ನನ್ನ ದೊಡ್ಡ ಮಗನಿಗೆ ಆಲ್ರೆಡಿ ನಮ್ಮ ಮನೆಯವರೇ ಎಣ್ಣೆ ಎಲ್ಲ ಹಚ್ಚಿ ಸ್ನಾನ ಮಾಡಿಸಿದ್ದಾರೆ. ಈಗ ನನ್ನ ಚಿಕ್ಕ ಮಗನಿಗೆ ಹಾಕಬೇಕು. ಇಲ್ಲಿ ಹೊರಗಡೆ ಬಿಸಿಲು ಬರ್ತೈತಲ್ಲ, ಹಾಗಾಗಿ ಅಲ್ಲೇ ಬಿಸಿಲಿಗೆ ಎಣ್ಣೆ ಹಾಕಿ ಇವಾಗ ಅವನ್ನ ನಿಲ್ಲಿಸಿದ್ದೀನಿ, ಬಿಸಿಲಲ್ಲಿ ಒಂದು ಸ್ವಲ್ಪ ಕಾಯಲಿ ಅಂತ.
Hi friends, welcome back to my channel. ಇವಾಗ ಅಡ್ಗೆ ಪೂಜೆ ಎಲ್ಲ ಆಯಿತು. ಇವತ್ತು ತಿಂಡಿಗೆ ಚಿತ್ರಾನ್ನ ಮಾಡೋಣ ಅಂತ ಬಂದಿದ್ದೀನಿ. ನನ್ನ ಮಕ್ಳಿಗೆ, ನನ್ನ ದೊಡ್ಡ ಮಗನ ಸ್ನಾನ ಆಗಿದೆ, ಇನ್ನೂ ನನ್ನ ಚಿಕ್ಕ ಮಗನಿಂದ ಸ್ನಾನ ಆಗಿಲ್ಲ, ಇಲ್ಲೇ ನಿಂತಿದ್ದಾನೆ. ಸ್ವಲ್ಪ ಎಣ್ಣೆ ಹಾಕಿದ್ನಲ್ಲ, ದೋಸೆ ಒಣಗ್ಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಆದರೆ ಹೊರಗಡೆ ಮಾತ್ರ ಇರ್ತಾ ಇಲ್ಲ. ಬನ್ನಿ ನೋಡಿ ಈಗ ಎಲ್ಲಿ ಬಂದು ನಿಂತಿದ್ದಾನೆ ಅಂತ. ಈ ಚೇರ್ ಮೇಲೆ ಈ ರೀತಿಯಾಗಿ ನಾನು ಅಡುಗೆ ಮನೆ ಬಂದರೆ ಈ ರೀತಿಯಾಗಿ ಬಂದು ನಿಂತ್ಕೋತಾನೆ. ನಿಸು ಅಲ್ಲಿ ನೋಡು, ಅಲ್ಲಿ ಆಯ್ ಮಾಡು ನಿಸು, ಆಯ್ ಮಾಡು. ನಡೀರಿ ನೀವು, ಮುಟ್ಬೇಡಿ ನನ್ನ. ಹಾಂ ಹಾಂ ಆಯ್ತಾಯ್ತು, ನಿಂತ್ಕೊ. ಸೊ ಇವತ್ತು ಹಬ್ಬದ ಅಡುಗೆ ಏನು ಮಾಡ್ತಾ ಇಲ್ಲ ಫ್ರೆಂಡ್ಸ್, ಯಾಕಂದರೆ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹಬ್ಬದ ಅಡುಗೆ ಎಲ್ಲ ಮಾಡಿರ್ತಾರಲ್ಲ, ಸೊ ಹಾಗಾಗಿ ಇಲ್ಲಿ ಮನೆ ಇಲ್ಲೇನು ಮಾಡ್ತಾ ಇಲ್ಲ, ನಾಷ್ಟ ಮಾಡ್ಕೊಂಡು ಹೊರಡೋಣ ಅಂತ ನಾಷ್ಟ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಮಕ್ಳಿಗೆ ಇಬ್ರಿಗೂ ಬಟ್ಟೆ ತಂದಿಲ್ಲ. ನಿನ್ನೆ ಹೋಗೋಣ ಅಂತ ಅಂದ್ಕೊಂಡು ಬಟ್ ಹೋಗೋಕ್ಕಾಗಲಿಲ್ಲ, ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಬಾಡಿಗೆ ಬಿತ್ತಂತೆ, ಲಾಂಗ್ ಬಾಡಿಗೆ, ಹಾಗಾಗಿ ಬರಲಿಲ್ಲ ಅವರು. ಸೊ ಹಾಗಾಗಿ ಇವತ್ತು ಬಟ್ಟೆ ತಗೊಂಡು ಇನ್ನು ಬಟ್ಟೆ ಇವ್ರಿಗೆ ಸ್ನಾನ ಮಾಡಿ ಮನೇಲೇ ಇದ್ವಲ್ಲ ಆ ಬಟ್ಟೆಗಳನ್ನ ಹಾಕಿದ್ದು ಹಾಕಬೇಕು. ನನ್ನ ದೊಡ್ಡ ಮಗನಿಗೆ ಆಲ್ರೆಡಿ ಹಾಕಿದ್ದೀನಿ, ಸ್ನಾನ ಎಲ್ಲ ಮಾಡಿದ್ದಾನೆ, ಅವ್ರ ಅಪ್ಪನೇ ಇನ್ನು ಇವನಿಗೆ ಸ್ನಾನ ಮಾಡಿಲ್ಲ, ಇವನಿಗೆ ಸ್ನಾನ ಮಾಡಿ ರೆಡಿ ಮಾಡಬೇಕು. ಆಮೇಲೆ ಹೋಗಿ ಬಟ್ಟೆ ತರಬೇಕು. ಬಟ್ಟೆ ತಂದು ಹಾಕೊಂಡು ಆಮೇಲೆ ಊರ ಕಡೆ ಹೊರಡಬೇಕು. ಬನ್ನಿ, ಇವತ್ತಿನ ಬ್ಲಾಗ್ ಯಾವ ರೀತಿಯಾಗಿ ಹೋಗುತ್ತೆ ಅಂತ ನೋಡೋಣ. ಊರಿಗೆ ಹೋಗ್ಬೇಕು, ಅಲ್ಲಿ ಬ್ಲಾಗ್ ಮಾಡೋಕ್ಕಾಗುತ್ತೋ ಏನೋ ಗೊತ್ತಿಲ್ಲ, ನೋಡೋಣ. ಆದಷ್ಟು ಟ್ರೈ ಮಾಡ್ತೀನಿ ಮಾಡೋ ಥರ. ಇವಾಗ ಅನ್ನಕ್ಕೆ ಇಕ್ಕಿದ್ದೀನಿ, ಅನ್ನ ಆಗಲಿ ಅಂತ. ಇವಾಗ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೋಬೇಕು. ಇನ್ನು ನೋಡೋಣ, ಬನ್ನಿ ಬ್ಲಾಗ್ ಹಾಗೆ ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ಹಾಗೇನೆ ನನ್ನ ಮಗ ನೋಡಿ ಯಾವ ರೀತಿಯಾಗಿ ಅಡುಗೆ ಮನೆ ಮಾಡಿಟ್ಟಿದ್ದಾನೆ ಅಂತ. ಚಿತ್ರಾನ್ನ ಮಾಡ್ತಾಯಿದ್ದೆ, ಯಾರೋ ಹೊರಗಡೆ ಕೂಗಿದ್ರು ಅಂತ ಹೊರಗಡೆ ಹೋಗಿದ್ದು ಬರೋಷ್ಟರಲ್ಲಿ ಆ ಉದ್ದಿನಬೇಳೆ ಹಾಕಿ ಇಟ್ಟಿದ್ದು ಎಲ್ಲ ಫುಲ್ಲು ಚೆಲ್ಬಿಟ್ಟಿದ್ದಾನೆ.
ಮತ್ತು ಅದೆಲ್ಲ ಉದ್ದಿನಬೇಳೆ ಎಲ್ಲ ಎತ್ಕೊಂಡು ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲೇ ಅಂತೂ ತುಂಬಾ ಟೈಮ್ ಆಗೋಯ್ತು, ಒನ್ ಅವರ್ ಇದಕ್ಕೆ ಹಿಡ್ದಿದೆ ಈ ಕಾಳೆಲ್ಲ ಕ್ಲೀನ್ ಮಾಡೋದಕ್ಕೇ. ಹಿಂಗೆ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾನೆ, ಇವನನ್ನು ಬಿಟ್ಟಂತೂ ಒಂದು ನಿಮಿಷನೂ ಇರೋಕ್ಕಾಗಲ್ಲ.
ಹಾಗೆಯೇ ಇಲ್ಲಿ ಚಿತ್ರಾನ್ನ ಮಾಡಿದೆ. ಈಗ ಚಿತ್ರಾನ್ನ ಎಲ್ಲ ರೆಡಿಯಾಗಿದೆ. ನನ್ನ ಮಕ್ಳಿಗೆ ಇಬ್ರಿಗೂ ತಿನ್ನಿಸ್ಬೇಕು. ಇನ್ನು ನನ್ನ ದೊಡ್ಡ ಮಗನಿಗೆ ಹಾಕೊಟ್ಟು ನನ್ನ ಚಿಕ್ಕ ಮಗನಿಗೆ ನಾನೇ ತಿನ್ನಿಸ್ಟಲ್ಲಿ ನಮ್ಮ ಮನೆಯವರು ಕೂಡ ಬಂದರು.
ಅಷ್ಟೇ.
ಈಗ ತಿಂಡಿ ಎಲ್ಲ ಮಾಡ್ಕೊಂಡ್ವಿ, ಬಟ್ಟೆ ತಗೊಬರೋಣ ಅಂತ ಹೋದ್ವಿ.
ಸ್ಟಾರ್ಟ್.
ಸ್ಯಾಟರ್ಡೇನೆ ಬಟ್ಟೆ ತರೋಣ ಅಂತ ರೆಡಿ ಆಗಿದ್ವಿ ಎಲ್ಲರೂ. ಆದರೆ ನಮ್ಮ ಮನೆಯವ್ರಿಗೆ ಯಾವುದೋ ಬಾಡಿಗೆ ಬಿತ್ತಂತೆ, ಸೊ ಹಾಗಾಗಿ ಅವರು ಬರಲಿಲ್ಲ. ನಾಳೆ ಹೋಗೋಣ, ಹಬ್ಬದ ದಿನನೇ ತಗೊಳ್ಳೋಣ ಬಿಡು ಅಂತ ಅಂದರು. ಇನ್ನೇನು ಮಾಡೋಕ್ಕಾಗುತ್ತೆ, ನಾ ಬಾಡಿಗೆ ಯಾವ ಟೈಮಲ್ಲಿ ಬೀಳುತ್ತೆ ಅಂತ ಹೇಳೋಕ್ಕಾಗಲ್ಲ. ನಮಗೆ ಬೇಕು ಅಂದಾಗ ಅವ್ರಿಗೆ ಬಾಡಿಗೆ ಬೀಳಲ್ಲ, ಹಾಗಾಗಿ ಬಾಡಿಗೆ ಬಿದ್ದಾಗ ಹೊಡೆದ್ಬಿಡ್ಬೇಕು. ಸೊ ಹಾಗಾಗಿ ಅವರು ಬಾಡಿಗೆಗೆ ಹೋಗಿದ್ರು. ಇಲ್ಲಿ ನಾವು ಪೀಣ್ಯದಲ್ಲಿರೋ ಓಮ್ಸ್ ಕಲೆಕ್ಷನ್ಸ್ಗೆ ಬಂದ್ವಿ ಬಟ್ಟೆ ತಗೊಳ್ಳೋಣ ಅಂತ. ಇವಾಗ ಬಟ್ಟೆ ತಗೊಳಕ್ಕೆ ಹೋಗ್ತಾ ಇದ್ದೀವಿ. ನಾನು ಅಂದ್ಕೊಂಡೆ ಹಬ್ಬದೇನೇನೋ ಜನ ಅಷ್ಟೊಂದು ಇರಲ್ಲ, ಯಾಕಂದರೆ ಆಲ್ರೆಡಿ ಎಲ್ಲ ಬಟ್ಟೆ ತೊಗೊಂಡ್ಬಿಟ್ಟಿರ್ತಾರೆ ಅಂತ ಅಂದ್ಕೊಂಡ್ರು. ಹಬ್ಬದ ದಿನವೂ ಫ್ರೆಂಡ್ಸ್ ತುಂಬ ಜನ ಇದ್ದರು. ನನ್ನ ಚಿಕ್ಕ ಮಗನಿಗೆ ಬಟ್ಟೆ ಸೆಲೆಕ್ಷನ್ ಬೇಗನೆ ಮಾಡಿಬಿಡ್ತೀನಿ, ಆದರೆ ನನ್ನ ದೊಡ್ಡ ಮಗನಿಗೆ ತುಂಬಾ ಟೈಮ್ ಹಿಡಿಯುತ್ತೆ. ಅವನಿಗೆ ಯಾವ್ದು ಆಗುತ್ತೆ, ಯಾವ್ದು ಸೂಟ್ ಆಗುತ್ತೆ ಅಂತ. ಆದರೆ ನನ್ನ ಚಿಕ್ಕ ಮಗನಿಗೆ ಆ ಥರ ಅಲ್ಲ, ನಾವು ಯಾವುದೇ ಬಟ್ಟೆ ಹಾಕಿದ್ರು ಅವನಿಗೆ ಚೆನ್ನಾಗೇ ಕಾಣಿಸುತ್ತೆ. ಆದರೆ ನನ್ನ ದೊಡ್ಡ ಮಗನಿಗೆ ಆ ಥರ ಅಲ್ಲ, ಅವ್ನು ಸಣ್ಣ ಇರೋದ್ರಿಂದ ಯಾವ ಬಟ್ಟೆ ಹಾಕಿದ್ರು ಅಷ್ಟೊಂದು ಕಂಫರ್ಟಬಲ್ ಆಗಿ ಅನಿಸೋದೇ ಇಲ್ಲ ನನಗೆ. ಹಾಗಾಗಿ ತುಂಬಾ ನೋಡಿ ಎಲ್ಲ ಫೈನಲಿ ತಗೊಂಡ್ವಿ. ಈಗ ಬಿಲ್ ಹಾಕಿಸ್ಕೊಂಡು ಹೊರಟ್ವಿ. ಮನೆಗೆ ಬಂದು ಇಬ್ರಿಗೂ ಬ ಡ್ರೆಸ್ ಚೇಂಜ್ ಮಾಡಿದ್ವಿ. ನೋಡಿ ಯಾವ ಥರ ಈ ಥರ ಟೀ ಶರ್ಟ್ ತೊಗೊಂಡ್ವಿ. ಇಬ್ರಿಗೂ ಒಂದೇ ಥರ ಇರಲಿ, ಇಬ್ರಿಗೂ ಟೀ ಶರ್ಟ್ ತೊಗೊಂಡ್ವಿ. ಒಂದೇ ಥರ ಅನ್ನೋದಕ್ಕಿಂತ ಟೀ ಶರ್ಟ್ ತೊಗೊಳ್ಳೋಣ ಅಂತ ತೊಗೊಂಡ್ವಿ. ಆದರೆ ಬಟ್ ಇಬ್ರಿಗೂ ಒಂದೇ ಥರ ಕಾಣಿಸ್ತದೆ ಅಂತ ನನಗನ್ಸುತ್ತೆ. ನಿಮ್ಗೆ ಹೆಂಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ನಮ್ಮ ಮನೆಯವರು ಇಬ್ರಿಗೆ ಫೋಟೋ ತೆಗೋಣ ಅಂತ ಕೂರಿಸಿದ್ದಾರೆ. ನನ್ನ ಚಿಕ್ಕ ಮಗ ಅಂತೂ ಸುಮ್ಮನೆ ಕೂತ್ಕೊಳ್ಳಲ್ಲ, ಅವನಿಗೆ ಹೊಡೆಯೋದು ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾನೆ. ಹಾಗಾಗಿ ನಮ್ಮ ಮನೆಯವರು ಅಂತ ಸಮಾಧಾನ ಮಾಡ್ತಾ ಇದ್ದಾರೆ. ಹಾಗೇನೆ ನಾವೆಲ್ಲ ರೆಡಿಯಾಗಿ ಹೊರಟ್ವಿ. ಇಲ್ಲಿ ನಮ್ಮ ಮನೆಯವರು ಗಾಡಿಗೆ ಗ್ಯಾಸ್ ಹಾಕಿಸ್ತಾ ಇದ್ದಾರೆ.
ಅಪ್ಪ ಮತ್ತೆ ಬಾ, ಇಲ್ಲಿ ಬತ್, ಇಲ್ಲಿ ಇಲ್ಲಿ ಬತ್ ನೋಡು, ಇಲ್ಲಿ ಈ ಕಡೆ ಬತ್.
ಆರು ಮೂವತ್ತೈದು ಬಂದಿರ್ಲಿಲ್ಲ ಅಂತ ಕೇಳು. ಆಟೋದವರೇ ಬಂದು.
ನನ್ನ ಮಗನಿಗೆ ಅವ್ರ ಅಪ್ಪ ಇದ್ದರೆ ಸಾಕು, ನನ್ನನ್ನೇನು ಕೇಳೋದೇ ಇಲ್ಲ, ನನ್ನ ಹತ್ರನೂ ಬರಲ್ಲ, ಅವ್ರ ಅಪ್ಪನ ಹತ್ರಕ್ಕೆ ಹೋಗ್ಬೇಕು. ಇಲ್ಲಿ ನಾನು ಎತ್ಕೊಳ್ಳೋಕೆ ಹೋದರೆ ತುಂಬಾ ಅಳ್ತಾನೆ. ಈಗ ಅವ್ರ ಅಪ್ಪನೇ ಅವ್ರನ್ನ ಎತ್ಕೊಂಡಿದ್ದಾರೆ. ಇಲ್ಲಿ ಊರಿಗೆ ಹೋಗ್ತಾ ಇದ್ವಲ್ಲ, ಇನ್ನು ಊರಿಗೆ ಹೋದ್ಮೇಲೆ ಹಣ್ಣು ತ ಕಂಪಲ್ಸರಿಯಾಗಿ ತಗೊಂಡೇ ಹೋಗಿರ್ತೀವಿ. ಸೊ ಹಾಗಾಗಿ ಇವತ್ತು ಕಲ್ಲಂಗಡಿ ಹಣ್ಣು ತಗೊಳ್ಳೋಣ ಅಂತ ಬಂದ್ವಿ. ಆದರೆ ಈ ಕಲ್ಲಂಗಡಿ ಹಣ್ಣು ಚೆನ್ನಾಗಿರಲಿಲ್ಲ ಅಷ್ಟೊಂದು. ಹಾಗಾಗಿ ಈ ಥರ ಬೇಡ ಅಂದ್ಬಿಟ್ಟು ನಮ್ಮ ಮನೆಯವರು ಇಲ್ಲಿ ನೋಡಿ ಯಾವ ಥರ ತಗೋತಾ ಇದ್ದಾರೆ ಅಂತ. ಆ ಥರ ಯಾಕೆ ಬೇಡ ಅಂದರೆ ಅದು ಸ್ವಲ್ಪ ದೊಡ್ಡದು ಬೇಕಾಗಿತ್ತು, ಹಾಗಾಗಿ ಈ ಥರ ತಗೊಂಡ್ವಿ ವಾಟರ್ ಮಿನಲ್ಲು. ಯಾಕೆ ಈ ಥರ ದೊಡ್ಡದು ತಗೊಂಡ್ವಿ ಅಂತ ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ ಯಾಕೆ ತಗೊಂಡಿದ್ದೀವಿ ಅಂತ. ಇದ್ರ ವೆಯ್ಟ್ ಬಂದು ಇದೇ ಒಂದು ಎಂಟು ಕೆ ಜಿ ಇತ್ತು. ಒಂಬತ್ತು ಕೆ ಜಿ ಅಂದರೆ ಇದು ಒಂದು ಕೆ ಜಿ ನಾವು ಆರೆಂಜ್ ತೊಗೊಂಡಿದ್ದು, ಟೋಟಲ್ ಮಾಡಿದ್ರೆ ಎಂಟು ಕೆ ಜಿ ಬಂತು ಅದೇನೆ. ಹಾಗಾಗಿ ಒಂಬತ್ತು ಕೆ ಜಿ ಟೋಟಲ್ ಹಾಕಿ ಹಾಕಿದ್ದಾರೆ. ಬಿಲ್ಲೆಲ್ಲ ಹಾಕಿಸ್ಕೊಂಡು ಹೊರಟ್ವಿ. ಹಾಗೆಯೇ ಇಲ್ಲಿ ಈ ಕಡೆ ರೂಟ್ ಮಾಗಡಿ ರೂಟ್ ರೋಡ್ ನೋಡಿ ಫ್ರೆಂಡ್ಸ್ ಯಾವ ರೀತಿಯಾಗಿದೆ ಅಂತ. ನಾನು ಒಂದು ಐದು ವರ್ಷದಿಂದ ನನ್ನ ಮದುವೆ ಆಗಿ ನನ್ನ ಮಗ ದೊಡ್ಡ ಮಗ ಹುಟ್ಟುತ್ತವಿಂದ ನೋಡ್ತಾನೆ ಇದ್ದೀನಿ. ಆದರೆ ಆ ರೋಡ್ ಮಾತ್ರ ಇನ್ನೂ ರೆಡಿ ಆಗ್ತಾನೇ ಇದೆ. ಐದು ವರ್ಷದವಿಂದ ಮಾಡ್ತಾನೇ ಇದ್ದಾರೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ನಾವು ಹೋಗ್ತಾ ಇದ್ದರೆ ಆ ಕಡೆಯಿಂದ ಯಾವ್ದಾರು ಈಗ ಲಾರಿಗಳು ಯಾವ್ದಾರು ವೆಹಿಕಲ್ ಬಂದರು ಬಸ್ಸುವೆ ನಮಗೆ ಕಣ್ಣು ಬಿಡೋಕ್ಕಾಗ್ತಿರಲಿಲ್ಲ. ಇನ್ನು ಡ್ರೈವ್ ಮಾಡೋರು ಯಾವ ಥರ ಮಾಡಿರ್ತಾರೆ ನೋಡಿ, ಮುಂದೆಗಡೆ ಧೂಳು ಆ ರೀತಿಯಾಗಿ ಬರ್ತಾಯಿತ್ತು. ಇನ್ನೂ ರೆಡಿ ಮಾಡ್ತಾನೆ ಇದ್ದಾರೆ, ಅದು ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂತ ಗೊತ್ತಿಲ್ಲ. ನಾವು ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿ ನನ್ನ ಮಕ್ಕಳಂತೂ ಇನ್ನು ಗಾಡಿ ಹತ್ತಿದ್ರು ಅಂದರೆ ಸಾಕು, ಅವ್ರಿಗೆ ಚೆನ್ನಾಗಿ ನಿದ್ದೆ ಬಂದುಬಿಡುತ್ತೆ. ಆಲ್ರೆಡಿ ನಿದ್ದೆ ಮಾಡ್ತಾಯಿದ್ದಾರೆ ಇಬ್ಬರೂ. ನನ್ನ ಚಿಕ್ಕ ಮಗ ಎದ್ದೇಳ್ತಾನೆ ಮತ್ತೆ ಮಲ್ಕೋತಾನೆ. ಇನ್ನೂ ನಿದ್ದೆ ಅವನಿಗೆ ನಿದ್ದೆ ಮಾಡ್ತಾ ಇದ್ದಾನೆ, ಆದ್ರೂ ಈ ಗಾಡಿಗೆ ಹೋಗ್ತಾ ಇದ್ದೀವಲ್ಲ ಅದು ಹಳ್ಳ ಗುಂಡಿಗಳಿದ್ದಾಗ ಎದ್ದೇಳ್ತಾ ಇರ್ತಾನೆ. ಸೊ ಇಲ್ಲಿ ಮಾಗಡಿಗೆ ಬಂದ್ವಿ. ಇಲ್ಲಿ ಅಲ್ಲಿ ಆಲ್ರೆಡಿ ಮೂರು ಗಂಟೆ ಆಗಿತ್ತು. ನನ್ನ ಮಗನಿಗೆ ಸರಿ ತಿನ್ನಿಸಿರ್ಲಿಲ್ಲ ಮಧ್ಯಾಹ್ನ ಊಟ, ಹಾಗಾಗಿ ಮಾಡ್ಕೊಂಡು ಬಂದಿದ್ದೆ ಹೋಗ್ಬೇಕಾದ್ರೆ ಅಲ್ಲೆಲ್ಲರೂ ತಿನ್ನಿಸ್ಕೊಳ್ಳೋಣ ಅಂತ. ಸೊ ಈಗ ಇಲ್ಲಿ ತಿನ್ನಿಸ್ತಾ ಇದ್ದೀನಿ. ನನ್ನ ಮಗ ಮನೇಲಿದ್ದಾಗಂತೂ ಒಡ್ಡಾಡ್ಕೊಂಡು ತಿಂತಾನೆ, ಇನ್ನು ಇಲ್ಲಿ ಗಾಡಿ ಒಳಗೆ ತಿನ್ನೋದಂತೂ ತಿನ್ನೋದೇ ಇಲ್ಲ.
ಉಪ್ಪು ಅದು
ಸೊ ಯಾಕೆ ಇಷ್ಟು ಬೇಗ ತಿನ್ಕೊಂಡ ಅಂದರೆ ಇಲ್ಲಿ ಪಕ್ಕದಲ್ಲಿ ಒಂದು ಹಸು ಬಂತು, ಅದನ್ನು ನೋಡ್ಕೊಂಡು ನೋಡ್ಕೊಂಡು ಬೇಗನೆ ತಿನ್ಕೊಂಡ.
ಅಂಬ ಉಪ್ಪು
ತೋರಿಸ್ತೀನಿ ನೋಡಿ ಅದನ್ನು. ಅವನಿಗೆ ಹಸು, ಕರು, ಈ ಥರ ಆಡು, ಕುರಿ ಇವೆಲ್ಲ ತನ್ಕೊಂಡ್ರೆ ತುಂಬ ಇಷ್ಟ ಅವನಿಗೆ.
ಮೇಯ್ಸಕ್ ಹೋಗು ಅಮ್ಮ, ಮೇಯ್ಸಕ್ ಹೋದಿಯಾ?
ಅದ್ರ ಜೊತೆ ಚೆನ್ನಾಗಿ ಆಡ್ತಾನೆ, ಕೂಗ್ತಾ ಇದ್ದಾನೆ.
ಹೋಯ್ತೀಯಾ? ಎಲ್ಲೈತೆ ಎಲ್ಲೈತೆ ನೀಸ?
ನಿನಗ್ ಗೊತ್ತು ಕಣ, ನಿನಗ್ ಬೇಡ ಯಾವ್ದು ಬೇಡ ಅಂತ
ಅಂಬ ಇಲ್ಲ, ಅಂಬ ಇಲ್ಲ, ಅಲ್ಲಿ ಅಂಬ ಹೊಂಟೋಯ್ತು.
ನನಗ್ ಗೊತ್ತು ನಿನಗೆ.
ಹಾಗೇನೆ ನನ್ನ ದೊಡ್ಡ ಮಗ ಐಸ್ ಕ್ರೀಮ್ ಕೇಳ್ತಾ ಇದ್ದ. ಸೊ ಹಾಗಾಗಿ ಅಲ್ಲೇ ಐಸ್ ಕ್ರೀಮ್ ತೊಗೊಂಡು ಕೂಡ ಹೊರಟ್ವಿ. ಅವನಿಗೆ ನನ್ನ ಚಿಕ್ಕ ಮಗ ಏನಾದರೂ ತಿಂತಾಯಿದ್ರೆ ಅವನು ದೊಡ್ಡ ಮಗ ಏನಾದರೂ ತಿನ್ನಲೇಬೇಕು, ಹಾಗಾಗಿ ಅವನಿಗೆ ಐಸ್ ಕ್ರೀಮ್ ತೊಗೊಬಂದು ಕೊಟ್ಟರು. ಇನ್ನು ಎರಡು ತೊಗೊಬಂದಿದ್ರು, ನನಗೊಂದು ಅವನಿಗೊಂದು ಅಂತ. ನನ್ನ ಚಿಕ್ಕ ಮಗ ಅಂತೂ ಸುಮ್ಮನೆ ಇರಲ್ಲ, ನನಗೂ ಬೇಕು ಅಂತ ಸುಮ್ಮನೆ ಹೇಳ್ತಾ ಇದ್ದ. ಹಾಗಾಗಿ ಅವನಿಗೂ ಒಂದು ಸ್ವಲ್ಪ ಅದರಲ್ಲೇ ತಿನ್ನಿಸ್ತಾ ಇದ್ದೆ. ಐಸ್ ಕ್ರೀಮ್ ಏನೋ ಅವ್ನು ತಿನ್ನಿಸಲ್ಲ, ಯಾಕಂದರೆ ಅವನು ತುಂಬ ಹಠ ಮಾಡ್ದ ಅಂತ ಒಂದು ಸ್ವಲ್ಪ ಹಂಗೆ ಟೇಸ್ಟ್ ನೋಡಲಿ ಅಂತ ಹಂಗೆ ನಾಲ್ಗೆಗೆ ಹಾಕಿದ್ದೆ. ಅವನಿಗೊಂದು ಸ್ವಲ್ಪ ತಿನ್ನಿಸ್ತಾ ಇದ್ದರೆ ನನ್ನ ದೊಡ್ಡ ಮಗ ನೋಡಿ ಏನಂತ ಹೇಳ್ತಾ ಇದ್ದಾನೆ ಅಂತ.
ಏನೋ ತಿನ್ಸ್ಬೇಡ ನಿನಗೆ, ನಿನಗೆ ಕೆಮ್ಮು ಬರಲ್ವಾ? ಪಾಪಗ್ ಮಾತ್ರ ಕೆಮ್ಮ, ನಿಂಗೂ ಕೆಮ್ಮತ್ತ ತಿನ್ಬೇಡ, ಕೊಡಿಲಿ ನಿಮ್ಮ ಅಪ್ಪಂಗೆ ಕೊಟ್ಬಿಡು. ಕೊಡಪ್ಪ ಏರ್ಫೋನ. ಕೂಚು ನೀನ್ ಹಂಗೆ ಕೂಚು ಹಿಂಗೆ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ಹಾ, ಹಾಯ್ ಅಂತ ಮಾಡ, ಹಾಯ್.
ಅವನು ತಿಂದರೆ ಮಾತ್ರ ಕೆಮ್ಮಿಲ್ವಂತೆ, ಆದರೆ ತಮ್ಮಂಗೆ ತಿನ್ಸಿದ್ರೆ ಕೆಮ್ಮು ಬಂದ್ಬಿಡುತ್ತೆ ಅಮ್ಮ, ತಿನ್ನಿಸ್ಬೇಡ ಅಂತ ಹೇಳ್ತಾ ಇದ್ದ. ಸೊ ಈಗ ಮನೆಗೆ ಬಂದ್ವಿ. ನನ್ನ ಮಕ್ಕಳಿಗೆ ಇಬ್ರಿಗೂ ಬ ಫೋಟೋನೇ ತೆಗ್ದಿರಲಿಲ್ಲ. ಅಲ್ಲಿ ತೆಗಿಯೋಕೆ ಹೋಗೋಣ ಅಂದರೆ ಇವನು ನನ್ನ ಚಿಕ್ಕ ಮಗ ಅಂತೂ ಸುಮ್ಮನೆ ಇರ್ತಾ ಇರಲಿಲ್ಲ. ಹಾಗಾಗಿ ಇಲ್ಲಿ ತೆಗಿಯೋಣ ಅಂತ ಕೂರಿಸಿದ್ದೀನಿ. ನನ್ನ ಚಿಕ್ಕ ಮಗ ನೋಡಿ ಯಾವ ಥರ ಕೂತಿದ್ದಾನೆ ಅಂತ. ಇಲ್ಲಿ ಅಂದರೆ ನನ್ನ ನಾದಿನಿ ಮಕ್ಕಳು ಎಲ್ಲ ಇದ್ರಲ್ಲ, ಸೊ ಹಾಗಾಗಿ ಅವರು ನೋಡ್ಕೊಂಡು ಸುಮ್ಮನೆ ಕೂತಿದ್ದ. ಇಲ್ಲ ಅಂದರೆ ಮನೇಲಿ ತೆಗಿಯೋಣ ಅಂತ ಸುಮ್ಮನೆ ಇರ್ತಾ ಇರಲಿಲ್ಲ. ಅವನಿಗೆ ಹೊಡೆಯೋದು ಏನಾದರೂ ಮಾಡೋದು ಈ ಥರ ಮಾಡ್ತಾಯಿದ್ದ. ಫೋಟೋ ತೆಗಿಯೋಕ್ಕೆ ಆಗಲಿಲ್ಲ. ಹಾಗಾಗಿ ಇಲ್ಲಿ ತೆಗಿಯೋಣ ಅಂತ ಸುಮ್ಮನೆ ಕೂರಿಸಿದ್ದೀವಿ. ಇಬ್ರಿಗೂ ಫೋಟೋ ತೆಗಿಯೋಣ ಅಂತ ತೆಗಿತಾ ಇದ್ದೀವಿ. ಹಾಗೆಯೇ ಮನೆ ಒಳಗಡೆ ಹೋದೆ. ಇಲ್ಲಿ ಒಬ್ಬಟ್ಟೆಲ್ಲ ತಟ್ಟಿಕ್ಕಿದ್ದಾರೆ ನಮ್ಮ ಅತ್ತೆ, ನನ್ನ ನಾದಿನಿ ಇಬ್ಬರು ಸೇರ್ಕೊಂಡು ಮಾಡಿದ್ದಾರೆ ಒಬ್ಬಟ್ಟು. ಮತ್ತು ಈ ಕಡೆ ಹೂರ್ಣ ಎಲ್ಲ ತಿ ಹೂರ್ಣ ತಿನ್ನೋರು ತಿಂತಾರೆ ಅಂತ ಸ್ವಲ್ಪ ಉಂಡೆನ ಹಾಗೆ ಇಕ್ಕಿದ್ದಾರೆ. ಈ ಕಡೆ ಒಬ್ಬಟ್ಟೆಲ್ಲ ತಟ್ಟಿಕ್ಕಿದ್ದಾರೆ. ಮತ್ತು ಇಲ್ಲಿ ಕಾಳುಗೊಜ್ಜು ಕೂಡ ಮಾಡಿದ್ದಾರೆ. ಕಾಳುಗೊಜ್ಜು ಮತ್ತು ಈ ಕಡೆ ಪಾಯಸ, ಮತ್ತು ಇಲ್ಲಿ ನುಗ್ಗೆಕಾಯಿ ಸಾಂಬಾರು. ನುಗ್ಗೆಕಾಯಿ ಅಂದರೆ ಇಲ್ಲಿ ನಮ್ಮ ಮನೆ ಪಕ್ಕನೇ ನುಗ್ಗೆ ಮರ ಇದೆ, ಅಲ್ಲೇ ತಿತ್ಕೊಂಡು ನುಗ್ಗೆಕಾಯಿ ಸಾಂಬಾರನ್ನು ಮಾಡಿದ್ದಾರೆ. ನಾನು ಡ್ರೆಸ್ ಚೇಂಜ್ ಎಲ್ಲ ಮಾಡ್ಕೊಂಡು ಬಂದೆ. ಇಲ್ಲಿ ಟೀಗೆ ಇಕ್ಕಿದ್ರು, ಹಾಗೆಯೇ ಟೀ ಕುಡಿಯೋಣ ಅಂತ ನೋಡ್ಕೋತಾ ಇದ್ದೀನಿ. ನನ್ನ ಚಿಕ್ಕ ಮಗ ಇಲ್ಲಿ ಹೊರಗಡೆ ಆಡ್ತಾ ಇದ್ದಾನೆ ಪಕ್ಕದ ಮನೇಲಿ. ಇಲ್ಲಿ ತೆಂಗಿನಕಾಯಿ ಹಾಕಿದ್ರು, ಅದನ್ನು ತಗೊಂಡು ಬಂದು ಇಲ್ಲಿ ಅಜ್ಜಿ ಕೈ ಕೊಡ್ತಾ ಇದ್ದಾನೆ ನೋಡಿ. ಹಾಗೆಯೇ ಇಲ್ಲಿ ಪಕ್ಕದ ಮನೇಲಿ ಎಲ್ಲಾದರೂ ಕೂತ್ಕೊಂಡಿದ್ರು, ಹಾಗಾಗಿ ಅವನ್ನ ಸ್ವಲ್ಪ ಆಟ ಆಡ್ಸೋಣ ಇಲ್ಲಿ ಅಂತ ಕರ್ಕೊಂಡು ಬಂದೆ. ಇಲ್ಲಿ ಈ ಥರ ಆಟ ಆಡ್ತಾ ಇದ್ದಾನೆ.
ಮಾ ವಿಡಿಯೋ.
ಸಯು
ಆ ಕೆಂಚಿ ಕೆಂಚಿ.
ಇಲ್ಲಿ ನಿಶು
Do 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 do.
ಕೆಂಚಿ ಕೊಡ್ತಾನೆ.
ಈಗ ಎಳಿತಾನೆ ಅವನು ಪಾಪ, ಈಗ ಅವನು ಅದನ್ನೇ ಮಾಡ್ತಾನೆ.
ಶ್ರೇಯು ಬಿಡು ಅದನ್ನ.
ಬಾರಪ್ಪ.
ಇಡ್ಲಿ.
ಅತ್ತೆಗೆ ತಗೋ ಕೊಡು.
ಕೊ ಅತ್ತೆ ಕೊಡು.
ಅಲ್ಲಿ ಅಜ್ಜಿ ತವ ಇಸ್ಕೋ.
ಕೊ ಅತ್ತೆ ಕೊಡು.
ನಿಸು, ಅತ್ತೆ ಕೊಡು. ಏ, ನಾವು ಮಲಿಕತ್ತೀವಿ, ನಿಮ್ಮ ಅತ್ತೆ ಜೊತೆ ಆಟ ಆಡು.
ಇಲ್ಲಿ ನನ್ನ ಮಗ ಅಂತೂ ಮಲ್ಕೋತಾನೆ ಇಲ್ಲ, ಮಲಗಿರೋರ್ನೂ ಬಿಡ್ತಾ ಇಲ್ಲ. ನನ್ನ ನಾದಿನಿ ಮಗ ಬಂದಿದ್ರೆ ಅವನು ಮಲ್ಕೊಳಕ್ಕೆ ಬಿಡ್ತಾ ಇಲ್ಲ, ಹೋಗಿ ಹೊಡಿತಾನೆ. ಇಲ್ಲಿ ಅವ್ರ ಅತ್ತೆ ಇಲ್ಲಿ ಬಟ್ಟೆ ಹೊಲಿತಾ ಕೂತಿದ್ದಾರೆ, ಅವ್ರನ್ನೂ ಬಿಡ್ತಾ ಇಲ್ಲ, ಅವ್ರಿಗೋಗಿ ಹೊಡೆಯೋದು ಈ ಥರ ಎಲ್ಲ ಮಾಡ್ತಾ ಇದ್ದ. ಹಾಗೇನೇ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆಲ್ಲರೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.